Hello everyone, welcome back to my YouTube channel. ಇವತ್ತು ಸ್ವಲ್ಪ ಹೊರಗಡೆ ಹೋಗೋಕ್ಕಿತ್ತು, ಹಾಗಾಗಿ ನಾನು vlog ನ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಜ್ಯೂಸ್ನ ರೆಸಿಪಿನ ನಾನು ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆಯೇ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಎಲ್ಲ ರೆಡಿ ಆದ್ವಿ ಹೊರಗಡೆ ಹೋಗೋಕ್ಕಂತ. ಅದಕ್ಕೆ ಇವಾಗ ನಾನು ತಲೆಯೆಲ್ಲ ಬಾಚ್ಕೊಂಡ್ಬಿಟ್ಟು ರೆಡಿ ಆಗಿದ್ದೀನಿ, ಇನ್ನೂ ಹೊರಡಬೇಕು. ಹಾಗಾಗಿ ಇವತ್ತು ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಹೋಗ್ತಾಯಿದ್ದೀವಿ. ಹಾಗೆ ಸ್ವಲ್ಪ ತೊಗೊಳಕ್ಕಿತ್ತು, ಅಂದರೆ ಡ್ರೈ ಫ್ರೂಟ್ಸ್ ಆಮೇಲೆ ಸೀಡ್ಸ್ ಎಲ್ಲ ತೊಗೊಳಕ್ಕಿತ್ತು, ಹಾಗಾಗಿ ಹೊರಗಡೆ ಹೋಗ್ತಾಯಿದ್ದೀವಿ. ಇನ್ನು ರೆಡಿ ಆಗಿಬಿಟ್ಟು ಹೊರಗಡೆ ಹೋಗ ಹೊರಟ್ವಿ. ನಾನು ಅವತ್ತು ತೊಗೊಂಡಿದ್ನಲ್ಲ ಹೊಸ ಸ್ಲಿಪ್ಪರ್, ಅದನ್ನು ಹಾಕ್ಕೊಂಡಿದ್ದೀನಿ ಇವತ್ತು. ಮೊದಲಿಗೆ ನನ್ನ ಫ್ರೆಂಡ್ ನೋಸ್ ಪಿನ್ನ ಚೇಂಜ್ ಮಾಡಿಸ್ಬೇಕಿತ್ತು, ಹಾಗಾಗಿ ಗೋಲ್ಡ್ ಶಾಪಿಗೆ ಹೋಗಿದ್ವಿ. ಆಮೇಲೆ ಅಲ್ಲೂ ಕೂಡ ನೋಸ್ ಪಿನ್ ಎಲ್ಲ ಚೇಂಜ್ ಮಾಡಿಸ್ಬಿಟ್ಟು, ಆಮೇಲೆ ನನಗೆ ಸ್ವಲ್ಪ ಬಾಡಿ ಲೋಷನ್ ಎಲ್ಲ ಬೇಕಿತ್ತು, ಅದನ್ನು ಕೂಡ ಎಲ್ಲ ತೊಗೊಂಡು, ಕ್ರೀಮ್ ಎಲ್ಲ ಬೇಕಿತ್ತು, ಅದನ್ನು ಕೂಡ ತೊಗೊಳಕ್ಕಂತ ಹೋದ್ವಿ. ಅಲ್ಲೇ ಸ್ವಲ್ಪ ಸ್ವಲ್ಪ ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ, ಜಾಸ್ತಿ ಏನು ಮಾಡ್ಕೊಂಡಿಲ್ಲ. ಏನೆಲ್ಲ ತೊಗೊಂಡೆ ಅಂತ ನಾನು ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ಎಲ್ಲನೂ. ಆಮೇಲೆ ಏನೆಲ್ಲ ಬೇಕೋ ತೊಗೊಂಡ್ವಿ. ಆಮೇಲೆ ಫ್ರೂಟ್ಸ್ ಕೂಡ ಸ್ವಲ್ಪ ಬೇಕಿತ್ತು, ಫ್ರೂಟ್ ಶಾಪಿಗೆ ಹೋಗ್ಬಿಟ್ಟು ಫ್ರೂಟ್ಸ್ ಎಲ್ಲ ತೊಗೊಂಡು ಬಂದ್ವಿ. ಇನ್ನು ಮನೆಗೆ ಬಂದುಬಿಟ್ಟು ನಾನು ಏನೆಲ್ಲ ತೊಗೊಂಡೆ ಅಂತ ತೋರಿಸ್ತೀನಿ. ನಾನು ಚಾರ್ಜರ್ ಫ್ಯಾನ್ ತೊಗೊಂಡೆ. ನಾರ್ಮಲ್ ಫ್ಯಾನ್ ಇದೆ ಮನೇಲಿ, ಆದರೆ ಕರೆಂಟ್ ಹೋದಾಗ ನನಗೆ ಫ್ಯಾನ್ ಬೇಕಿತ್ತು, ಹಾಗಾಗಿ ಈ Charging fan ತೊಗೊಂಡೆ. ಈ ಫ್ಯಾನು ಇಲ್ಲಾಂದರೆ ನನಗೆ ರಾತ್ರಿ ಹೊತ್ತು ನಿದ್ದೆ ಮಾಡೋಕ್ಕೆ ಆಗೋದಿಲ್ಲ, ಅಭ್ಯಾಸ ಆಗೋಗಿದೆ. ಅಂದರೆ ಫ್ಯಾನ್ ಇಲ್ಲದೆ ಕರೆಂಟ್ ಹೋದಾಗ ಫ್ಯಾನ್ ಇರಲ್ವಲ್ಲ, ಹಾಗಾಗಿಬಿಟ್ಟು ಇದು ತೊಗೊಂಡಿದ್ದೀನಿ. ಯು ಪಿ ಎಸ್ಸಲ್ಲಿ ಫ್ಯಾನ್ ಹಾಕೋಕೆ ಬಿಡೋದಿಲ್ಲ, ಅಂದರೆ ಬೇಗ ಫ್ಯಾನ್ ಹಾಳಾಗಿಬಿಡುತ್ತೆ ಅಂತ ಹೇಳಿಬಿಟ್ಟು ಮನೇಲಿ, ಹಾಗಾಗಿ ಇದನ್ನು ತೊಗೊಬಂದೆ. ನೋಡಿ ಈ ಥರ ಇದೆ, ಗಾಳಿನೂ ಬರುತ್ತೆ. ತ್ರೀ ಸ್ಪೀಡಲ್ಲಿದೆ, ಒನ್ನು ಟೂ ತ್ರೀ. ಫಸ್ಟಿಗೆ ಸ್ವಲ್ಪ ಸ್ಪೀಡ್ ಆ ಥರ. ಆಮೇಲೆ ಲೈಟ್ ಕೂಡ ಇದೆ, ಅದು ವೈಟ್ ಇದೆಯಲ್ಲ ಸುತ್ತ, ಅದರಲ್ಲೂ ಲೈಟ್ ಕೂಡ ಇದೆ. ಹಾಗಾಗಿ ನಾನು Charging fan ತೊಗೊಂಡಿದ್ದೀನಿ. ನನಗಂತೂ ಸಖತ್ ಖುಷಿ ಆಯಿತು ನನಗೆ ಫ್ಯಾನ್ ಬಂದಿದ್ದು. ಕರೆಂಟ್ ಇಲ್ಲ ಅಂದರೂ ಏನು ಫ್ಯಾನ್ ಇರುತ್ತೆ ಅಂತ ಹೇಳಿಬಿಟ್ಟು ಪರವಾಗಿಲ್ಲ, ಗಾಳಿ ಬರುತ್ತೆ. ಆಮೇಲೆ ಸೀಡ್ಸ್ ಕೂಡ ಆರ್ಡರ್ ಮಾಡಿದ್ದು ಬಂದಿತ್ತು, ಅದನ್ನು ಕೂಡ ತೊಗೊಬಂದ್ವಿ. ಅಂದರೆ watermelon seeds, pumpkin seeds, ಹಾಗೆ ಸನ್ಫ್ಲವರ್ ಸೀಡ್ಸ್, ಚಿಯಾ ಸೀಡ್ಸ್, ಇಷ್ಟು ಸೀಡ್ಸ್ ತೊಗೊಂಡಿದ್ವಿ. ಇವತ್ತು ಬಂದಿತ್ತು, ಹಾಗಾಗಿ ಅದನ್ನು ಕೂಡ ತೊಗೊಬಂದ್ವಿ. ಹಾಗೆ ಇನ್ನು ಡ್ರೈ ಫ್ರೂಟ್ಸ್ ಕೂಡ ಬೇಕಿತ್ತು, ಇದನ್ನು ಇಲ್ಲೇ ಶಾಪಲ್ಲಿ ತೊಗೊಂಡಿದ್ದು. ಸೀಡ್ಸ್ನೆಲ್ಲ ಆರ್ಡರ್ ಮಾಡಿದ್ದಿದ್ದು, ಅಂದರೆ ಲಾಡು ಮಾಡೋದಕ್ಕೆ ಹಾಕೋಕ್ಕೆ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಸೀಡ್ಸ್ನ ಆರ್ಡ್ರ್ ಮಾಡೋದು ಆರ್ಡರ್ ಮಾಡಿದ್ದಿದ್ದು. ಆಮೇಲೆ ಡ್ರೈ ಫ್ರೂಟ್ಸ್ ಕೂಡ ಖಾಲಿಯಾಗಿತ್ತು, ಅದನ್ನು ಕೂಡ ತೊಗೊಬಂದಿದ್ದೀನಿ. ಆಮೇಲೆ ಇಷ್ಟು ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ, ಜಾಸ್ತಿ ಏನು ತೊಗೊಂಡಿಲ್ಲ, ಸ್ವಲ್ಪ ಮನೇಲೇ ಇತ್ತು. ಯಾವ್ದ್ಯಾವ್ದು ಖಾಲಿಯಾಗಿತ್ತು ಅದನ್ನು ಮಾತ್ರ ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ. ಅದಾದಮೇಲೆ ಟಿಶ್ಯೂ ಬೇಕಿತ್ತು, ಟಿಶ್ಯೂ ಖಾಲಿಯಾಗಿತ್ತು. ಹಾಗೆ ಒಂದು ಪ್ಯಾಕ್ ಟಿಶ್ಯೂ ತೊಗೊಂಡು, ಆಮೇಲೆ ಬಾಡಿ ಲೋಷನ್ ಎಲ್ಲ ಬೇಕಿತ್ತು, ಅದನ್ನು ಕೂಡ ತೊಗೊಂಡು ಬಂದೆ. ಆಮೇಲೆ ಬ್ರಾಸ್ಲೆಟ್ ಕೂಡ ಅವತ್ತು ತೊಗೊಂಡಿದ್ನಲ್ಲ ನಾನು, ಬ್ಲ್ಯಾಕ್ ಕಲರ್ ಮಣಿ ಮಣಿ ಟೈಪ್, ಅದು ಅವತ್ತು ಕಿತ್ತೋಗಿತ್ತು. ಹಾಗಾಗಿ ಇವತ್ತು ಅದನ್ನು ತೊಗೊಬಂದಿದ್ದೀನಿ. ಸೇಮ್ ಅದೇ ಥರ ಬ್ಲ್ಯಾಕ್ ಕಲರಲ್ಲೇ ಬೇರೆ ಕಲರ್ಸ್ ಕೂಡ ಇತ್ತು, ಬ್ಲ್ಯಾಕ್ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ಅದನ್ನು ತೊಗೊಂಡೆ. ಆಮೇಲೆ ಮನೆಗೆ ಬಂದುಬಿಟ್ಟು ಇನ್ನೂ ಊಟ ಮಾಡಿದೆ. ಇವತ್ತು ಊಟಕ್ಕೆ ಮೊಸೊಪ್ಪು, ಹಾಗೆ ರೈಸ್, ಹಾಗೆ ಎಗ್, ಬಾಯ್ಲ್ಡ್ ಎಗ್ ಒಂದು. ಇಷ್ಟೇ ಇವತ್ತು ಮಧ್ಯಾಹ್ನದ ಊಟ. ಯಾಕಂದರೆ ಬೆಳಿಗ್ಗೆನೇ ಮುದ್ದೆ ಹಾಗೆ ಸಾಂಬಾರು ಮಾಡಿದರು, ಪಲ್ಯ ಕೂಡ ಇತ್ತು ಬೆಳಿಗ್ಗೆನೇ. ಹಾಗಾಗಿ ಮಧ್ಯಾಹ್ನ ಇಷ್ಟೇ ಊಟ ಇವತ್ತು. ಬೆಳಿಗ್ಗೆ ಮುದ್ದೆ ಮಾಡಿದರು, ಹಾಗೆ ಉಪ್ಸಾರು ಮಾಡಿದರು, ಬೀನ್ಸ್ ಹಾಗೆ ಮೂಲಂಗಿ ಹಾಕಿಬಿಟ್ಟು ಪಲ್ಯ, ಅದು ಕೂಡ ಪಲ್ಯನೂ ಆಯಿತು ಸಾಂಬಾರು ಕೂಡ ಆಯಿತು. ಹಾಗಾಗಿ ಬೆಳಿಗ್ಗೆ ಮಾಡಿದರು ಅದನ್ನು. ಇವಾಗ ನಾರ್ಮಲಾಗಿ ರೈಸ್ ಸಾಂಬಾರು ಹಾಗೆ ಒಂದು ಬಾಯ್ಲ್ಡ್ ಎಗ್ ತಿಂದೆ. ಇನ್ನು ಮಧ್ಯಾಹ್ನ ಊಟ ಎಲ್ಲ ಆದಮೇಲೆ ತುಂಬ ಬಿಸಿಲು ಇತ್ತಲ್ವ, ಹಾಗಾಗಿ ಏನಾದರೂ ಕೋಲ್ಡಾಗಿ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳಿಬಿಟ್ಟು ಮನೇಲಿ ಆರೆಂಜ್ ಕೂಡ ಇತ್ತು. ಹಾಗಾಗಿ ಇವತ್ತು ನಾನು ಆರೆಂಜ್ ಮೊಹಿಟೋ ಮಾಡ್ತಾಯಿದ್ದೀನಿ. ಇವಾಗ ಅದಕ್ಕೂ ಕೂಡ ಏನೆಲ್ಲ ಬೇಕೋ ರೆಡಿ ಮಾಡ್ಕೊಳ್ತಾ ಇದ್ದೀನಿ ನಾನು. ಇದು ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಟೇಸ್ಟ್ ಕೂಡ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ನಾರ್ಮಲಾಗಿ ಮನೇಲಿ ಏನೇನು ಐಟಮ್ಸ್ ಇರುತ್ತೆ ಅದರಲ್ಲೇ ಮಾಡೋದಲ್ವ, ಚೆನ್ನಾಗಿರುತ್ತೆ. ಟೇಸ್ಟ್ ಕೂಡ ಚೆನ್ನಾಗಿತ್ತು, ಬಿಸಿಲಿಗೆ ಕೋಲ್ಡಾಗಿ ಕೂಡ ಇರುತ್ತೆ. ಇನ್ನು ನಾನು ಮೊದಲಿಗೆ ಆರೆಂಜನ್ನು ಸಿಪ್ಪೆ ಎಲ್ಲ ತೆಕ್ಕೊಂಡು ಒಂದು ಗ್ಲಾಸಿಗೆ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ಅದನ್ನು ನಾವು ಸ್ವಲ್ಪ ಜಜ್ಕೋಬೇಕು. ನಾನು ಏನೂ ಇರಲಿಲ್ಲ ಮನೇಲಿ, ಇದರಲ್ಲೇ ನಾನು ಅದನ್ನು ಸ್ವಲ್ಪ ಹಾಗೇ ಜಜ್ಕೊಂಡಿದ್ದೀನಿ. ಅದಾದಮೇಲೆ ಇವಾಗ ಲೆಮನ್ ಕೂಡ ಒಂದು ಲೆಮನಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಅರ್ಧ ಕಟ್ ಮಾಡಿಬಿಟ್ಟು ಹಾಗೆ ಪೀಸ್ ಪೀಸ್ ಮಾಡ್ಕೊಂಡಿದ್ದೀನಿ, ರೌಂಡಾಗಿ ಪೀಸ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಇವಾಗ ನಾವು ಆರ್ ಇವಾಗ ನಾವು ಆರೆಂಜ್ನ ಜಜ್ಕೊಂಡಿದ್ನಲ್ಲ, ಅದು ಸಪ್ರೇಟಾಗಿ ಇಟ್ಕೊಂಡ್ಬಿಟ್ಟು ಇವಾಗ ಆ ಗ್ಲಾಸಿಗೆ ನಾನು ಲೆಮನ್ ಹಾಕ್ಕೊಂಡಿದ್ದೀನಿ, ಹಾಗೆಯೇ ಪುದೀನ ಪುದೀನ ಎಲೆ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಇವಾಗ ಕಲ್ಲು ಸಕ್ಕರೆ ಹಾಕ್ಕೊಂಡಿದ್ದೀನಿ, ಕೆಂಪು ಕಲ್ಲು ಸಕ್ಕರೆ ಹಾಕ್ಕೊಂಡಿದ್ದೀನಿ. ನಾರ್ಮಲ್ ಶುಗರ್ ಕೂಡ ಯೂಸ್ ಮಾಡ್ಬೋದು, ನಾನು ಅದನ್ನು ಹಾಕಲ್ಲ ಅಷ್ಟೊಂದು, ಅದಕ್ಕೆ ಕೆಂಪು ಕಲ್ಲು ಸಕ್ಕರೆನೇ ಹಾಕ್ಕೊಂಡಿದ್ದೀನಿ. ಇವಾಗ ಈ ಮೂರನ್ನು ಹಾಕಿಬಿಟ್ಟು ಅದನ್ನು ಮತ್ತೆ ಜಜ್ಕೊಂಡು ಐಸ್ ಕ್ಯೂಬ್ ಹಾಕ್ಕೊಂಡಿದ್ದೀನಿ. ಆಮೇಲೆ ಆರೆಂಜ್ ಮೊದಲು ಮಾಡಿಟ್ಕೊಂಡಿದ್ವಲ್ಲ ಆ ಆರೆಂಜ್ ಜ್ಯೂಸ್, ಹಾಗೆಯೇ ಸ್ಪ್ರೈಟ್ ಹಾಕ್ಕೊಂಡಿದ್ದೀನಿ. ಸ್ಪ್ರೈಟ್ ಇಲ್ಲ ಅಂದರೆ ಫಾಂಟ ಕೂಡ ಹಾಕ್ಕೋಬೋದು, ಆಮೇಲೆ ಸೋಡಾ ಕೂಡ ಹಾಕ್ಕೋಬೋದು. ಆಮೇಲೆ ಲಾಸ್ಟಿಗೆ ಲೆಮನ್ ಸೈಡಲ್ಲಿ ಇಟ್ಕೊಂಡ್ರೆ ಮುಗೀತು. ತುಂಬಾ ಚೆನ್ನಾಗಿತ್ತು ಇದು ಕೂಡ ಕೋಲ್ಡಾಗಿ ಕುಡಿಯೋದಕ್ಕೆ. ಆಮೇಲೆ ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ, ಟ್ರೈ ಮಾಡಿಲ್ಲ ಅಂದರೆ ಚೆನ್ನಾಗಿರುತ್ತೆ ಇದನ್ನು ಕೂಡ. ಫಾಂಟ ಕೂಡ ಹಾಕ್ಕೋಬೋದು, ಸೋಡಾನು ಹಾಕ್ಕೋಬೋದು, ಸ್ಪ್ರೈಟ್ ಒಂದೇ ಅಲ್ಲ, ಯಾವ ಜ್ಯೂಸ್ ಇರುತ್ತೋ ಮನೇಲಿ ಅದನ್ನು ಕೂಡ ನಾವು ಹಾಕ್ಕೊಂಡು ಮಾಡ್ಬೋದು. ಇವತ್ತಿನ vlog ಕೂಡ ಇಷ್ಟೇ. ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you for watching.